ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಡಿಯಲ್ಲಿ ಮಾಡ್ತಕ್ಕಂಥ ಘಟಕ ಪರೀಕ್ಷೆಯ ಅಂಕಗಳನ್ನು ಪ್ರತಿಯೊಬ್ಬ ಶಿಕ್ಷಕರು ಕೂಡ ತಮ್ಮ ವೈಯಕ್ತಿಕ ಲಾಗಿನ್ ಮೂಲಕ ಅಂಕಗಳನ್ನು ಎಸ್ ಎ ಟಿ ಎಸ್ಗೆ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಹಾಗಾದರೆ ಹೇಗೆ ಅಪ್ಲೋಡ್ ಮಾಡ್ತಕ್ಕಂಥದ್ದು? ನೇರವಾಗಿ ಶಾಲಾ you user I D ಮತ್ತು ಪಾಸ್ವರ್ಡನ್ನು ಬಳಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರು ಕೂಡ ಆಯಾ ಶಿಕ್ಷಕರು ಅವರ ಕೆ ಜಿ ಐ ಡಿ ನಂಬರನ್ನೇ ಯೂಸರ್ I ಡಿಯಾಗಿ ಬಳಸ್ಬೋದು. ಈಗ ಯಾವ ರೀತಿ ಅದನ್ನು ಅಪ್ಲೋಡ್ ಮಾಡ್ತಕ್ಕಂಥದ್ದು ಅಂಕಗಳನ್ನು ಅಂತಕ್ಕಂಥದ್ದನ್ನು ಈ ವಿಡಿಯೋದ ಮೂಲಕ ನೋಡ್ತಾ ಹೋಗೋಣ. ತಾವು ಗಮನಿಸ್ತಾ ಇದ್ದೀರಿ ನೋಡಿ, ಇಲ್ಲಿ ಟೀಚರ್ಸ್ ಅಂತ ಇರುತ್ತೆ, ಟೀಚರ್ಸ್ ಅಂತ ಇದೆ, ಇಲ್ಲಿ ಸ್ಯಾಟ್ಸ್ ಯೂಸರ್ ಅಂತ ಇದೆ, office D D P user ಅಂತ ಇದೆ. ನೀವಿಲ್ಲಿ ಟೀಚರ್ ಯೂಸರ್ ಟೀಚರ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಟೀಚರ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಯೂಸರ್ ನೇಮ್, ಯೂಸರ್ ನೇಮ್ ಏನು ಇಲ್ಲಿ ನೋಡಿ ಕೆಳಗಡೆ ಇದೆ, for teacher login use K G I D as user name. ನೀವು ಯೂಸರ್ ನೇಮ್ ಆಗಿ ನಿಮ್ಮ ಮೊದಲ ಕೆ ಜಿ ಐ ಡಿ ಸಂಖ್ಯೆ ಏನಿದೆ ಅಂದರೆ ಇ ಇ ಡಿ ಎಸ್ನಲ್ಲಿ ಬಳಸ್ತೀರಲ್ಲ ಆ ನಂಬರನ್ನೇ, ಆ ಕೆ ಜಿ ಐ ಡಿ ನಂಬರನ್ನು ಯೂಸರ್ ನೇಮ್ ಆಗಿ ಬಳಸಬೇಕು. ನೋಡಿ, ಇಲ್ಲಿಗೆ ನಿಮ್ಮ ಕೆ ಜಿ ಐ ಡಿ ನಂಬರನ್ನು ಎಂಟ್ರಿ ಮಾಡಿ. ಕೆ ಜಿ ಐ ಡಿ ನಂಬರನ್ನು ಎಂಟ್ರಿ ಮಾ ಎಂಟ್ರಿ ಮಾಡಿ ಇಲ್ಲಿ ಸೆಂಡ್ ಒ ಟಿ ಪಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಯಾವ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ? ನೀವು ಯಾವ ನಂಬರನ್ನು ಇ ಇ ಡಿ ಎಸ್ಗೆ ಕೊಟ್ಟಿರ್ತೀರೋ ಆ ನಂಬರ್ಗೆ ಒ ಟಿ ಪಿ ಬರುತ್ತೆ. ಒಂದು ವೇಳೆ ಆ ನಂಬರ್ ನನ್ನ ಹತ್ರ ಇಲ್ಲ ಇಲ್ಲ ಅಂತ ಅಂದರೆ ನೀವು ತತ್ಕ್ಷಣದಲ್ಲಿ ನಿಮ್ಮ ಕೇಸ್ ವರ್ಕರ್ ಬಳಿ ಹೋಗಿ ಇ ಇ ಡಿ ಎಸ್ನಲ್ಲಿ ನಿಮ್ಮ ಈಗ ಪ್ರೆಸೆಂಟ್ ಚಾಲ್ತಿಯಲ್ಲಿರ್ತಕ್ಕಂಥ ನಂಬರನ್ನು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಇಲ್ಲ ಅಂದರೆ ನಿಮಗೆ ಒ ಟಿ ಪಿ ಬರೋದಿಲ್ಲ. ನೀವು ಇಂಡಿವಿಜುವಲಾಗಿ ಲಾಗಿನ್ ಆಗಿ ಈ ಒಂದು ಯೂನಿಟ್ ಟೆಸ್ಟ್ಗಳ ಮಾರ್ಕ್ಸನ್ನು ಅಪ್ಡೇಟ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನೀವು ಯಾರ್ಯಾರು ನಂಬರ್ ಚೇಂಜ್ ಆಗಿದೆ ಆಗಿದೆಯೋ ಅಂಥವ್ರು ನೀವು ತತ್ಕ್ಷಣದಲ್ಲಿ ಆ ನಂಬರನ್ನು ಬದಲಾಯಿಸ್ಕೋಬೇಕಾಗತ್ತೆ. ಈಗ ನೋಡ್ತಾ ಹೋಗೋಣ. ಈಗ ಇಲ್ಲಿ ನೀವು ಕೆ ಜಿ I D ನಂಬರನ್ನು ಎಂಟ್ರಿ ಮಾಡಿರಿ, O T P send O T P ಅನ್ನೋದನ್ನು ಕ್ಲಿಕ್ ಮಾಡಿದ್ರಿ. ನೋಡಿ, ಈಗ ಒ ಟಿ ಪಿ ಹೋಗಿದೆ. ನಮ್ಮ ಮ ಯಾವ mobile K G I D number ಹಾಕಿದ್ರೋ ಅಲ್ಲಿಗೆ ಒ ಟಿ ಪಿ ಹೋಗಿದೆ. ಆ ಒ ಟಿ ಪಿಯನ್ನು ಎಷ್ಟು, ಆರು ಅಂಕಿಯ ಒ ಟಿ ಪಿಯನ್ನು ಇಲ್ಲಿ ನೀವು ಎಂಟ್ರಿ ಮಾಡಿ ವೆರಿಫೈ ಅಂತೇಳಿ ಕೊಡಬೇಕು. ನೋಡಿ, ಈ ರೀತಿ ನೀವು send O T P O T ಪಿಯನ್ನು ವೆರಿಫೈ ಮ ಕೊಟ್ಟ ತಕ್ಷಣ ನಿಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಕರ್ನಾಟಕ ಅಂತೇಳಿ ಇಲ್ಲಿ ಶಿಕ್ಷಕರ ಹೆಸರು ಬರುತ್ತೆ. ಪ್ರಾಥಮಿಕ ಶಾಲಾ ಶಿಕ್ಷಕರು ಪಿ ಎಸ್ ಟಿ ಅಂತ ಬರುತ್ತೆ. ಇಲ್ಲಿ ನೀವು ಯಾವಾಗ ಲಾಗಿನ್ ಆಗಿದ್ರೆ ಅದರ ಡೇಟು ಸಮಯ ಬರುತ್ತೆ. ಸೊ ಅದಾದ ನಂತರದಲ್ಲಿ ಅದಾದ ನಂತರದಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಇಲ್ಲಿ ಮೇಲ್ಭಾಗದಲ್ಲಿ ಮೂರು ಗೆರೆಗಳು ಕಾಣ್ತವೆ. ಆ ಗೆರೆಗಳ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಸ್ನೇಹಿತರೆ ಈ ರೀತಿ ಬರ್ತಾ ಹೋಗುತ್ತೆ. ಇಲ್ಲಿ ನೋಡಿ, ಯಾವುದು ಟೀಚರ್ ಪ್ರೊಫೈಲ್ ಅಂತ ಬರುತ್ತೆ. ನೀವು ಇದನ್ನು ಕ್ಲಿಕ್ ಮಾಡಿದರೆ ಇ ಡಿ ಎಸ್ನಲ್ಲಿ ನಿಮ್ಮ ಪ್ರೊಫೈಲ್ ಏನಿದೆ, ನಿಮ್ಮ ಹೆಸರು, ನಿಮ್ಮ ತಂದೆಯ ಹೆಸರು, date of birth, K G D number ಮತ್ತು ನಿಮ್ಮ ಶಾಲೆಯ ಹೆಸರು ಪೂರ್ತಿ ಡೀಟೇಲ್ ಇದರಲ್ಲಿ ಓಪನ್ ಆಗುತ್ತೆ. ನೀವು ಬೇಕಾದರೆ ನೋಡ್ಬೋದು. ಎರಡನೇದು ಲೆಸನ್ ಪ್ಲ್ಯಾನ್. ಲೆಸನ್ ಪ್ಲ್ಯಾನ್ ಕೂಡ ಇವಾಗ ಯಾವುದನ್ನು ಕೂಡ ನೀವು ಬರೀತಕ್ಕಂಥ ಹಾರ್ಡ್ ಕಾಪಿಯನ್ನು ಮೇಂಟೈನ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಪ್ರತಿಯೊಂದನ್ನು ಕೂಡ ನೀವು ಎಸ್ ಎ ಟಿ ಎಸ್ ಮೂಲಕನೇ ಮಾಡ್ಬೋದು. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಾನು ಹೇಳಲಿದ್ದೇನೆ. ಈಗ ನಾವು ಅಸೆಸ್ಮೆಂಟ್ ಬಗ್ಗೆ, ಎಲ್ ಬಿ ಎ ಅಸೆಸ್ಮೆಂಟ್ ಬಗ್ಗೆ ಹೋಗೋಣ. ಇಲ್ಲಿ ನೋಡಿ, ಅಸೆಸ್ಮೆಂಟ್ ಅನ್ನೋದನ್ನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ಎಲ್ ಬಿ ಎ ಮತ್ತು ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಅಂತ ಹೇಳಿ ಬರುತ್ತೆ. ಅಂದರೆ ಎಲ್ ಬಿ ಎನ ನೀವು ಎಂಟ್ರಿ ಮಾಡಿದ ನಂತರದಲ್ಲಿ ಈ ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಏನಿದೆ, ನಿಮ್ಮ ಸಬ್ಜೆಕ್ಟ್ಗೆ ಯಾವ ತರಗತಿಯ ಸಬ್ಜೆಕ್ಟ್ಗೆ ಏನು ಮಾರ್ಕ್ಸನ್ನು ಎಂಟ್ರಿ ಮಾಡಿದ್ರೋ ಅದನ್ನು ಪಿ ಡಿ ಎಫ್ ರೂಪದಲ್ಲಿ ನೀವು ಬೇಕಾದ್ರೆ ಡೌನ್ಲೋಡ್ ಮಾಡ್ಕೋಬೋದು. ನೋಡಿ, ಈಗ ನಾನು ಮೊದಲಿಗೆ ಎಲ್ ಬಿ ಎ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ, ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸ್ನೇಹಿತರೆ, ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ಈಗ ಇಲ್ಲಿ ಶಿಕ್ಷಕರ ಹೆಸರು ಬರುತ್ತೆ. ಇಲ್ಲಿ ನೋಡಿ, ತಾವು ಗಮನಿಸ್ತಾ ಇದ್ದೀರಿ ಪೂರ್ತಿ ನೋಡಿ. ಹಾಂ, ಇಲ್ಲಿ ಮೇಲ್ಭಾಗದಲ್ಲಿ ನಮ್ಮ ಪ್ರೊಫೈಲ್ ಬರುತ್ತೆ, ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿ ಮೀಡಿಯಮ್ ಬರುತ್ತೆ, ನಿಮ್ಮದು ಶಾಲೆದ ಯಾವ ಮೀಡಿಯಮು. ಈ ಒಂದು ಬಾಣದ ಗುರುತಿನ ಮೇಲೆ ನೀವು ಕ್ಲಿಕ್ ಮಾಡ್ಬೋದು. ಕನ್ನಡ, ಇಂಗ್ಲೀಷ್ ಇದು ಎರಡೂ ಇದ್ದರೆ ಕನ್ನಡ ಇಂಗ್ಲೀಷ್ ಎರಡನ್ನು ತೋರಿಸುತ್ತೆ. ನೀವು ಯಾವ ಮೀಡಿಯಮ್ ಬೇಕೋ ಅದನ್ನು ಕ್ಲಿಕ್ ಮಾಡ್ಬೋದು. ಅಥವಾ ನಿಮ್ಮ ಶಾಲೆ ಒಂದು ಕೇವಲ ಕನ್ನಡ ಮೀಡಿಯಮ್ ಆಗಿದ್ದರೆ ಕನ್ನಡ ಮೀಡಿಯಮ್ ಮಾತ್ರ ತೋರಿಸುತ್ತೆ. ಅದನ್ನು ಈ ಬಾಣದ ಗುರುತಿನ ಮೇಲೆ ಕ್ಲಿಕ್ ಮಾಡಿ ಅದಕ್ಕೆ ಓಕೆ ಕೊಡಬೇಕು. ನಂತರ ಸೆಲೆಕ್ಟ್ ಕ್ಲಾಸ್, ನೀವು ಯಾವ ತರಗತಿಯ ಒಂದು ಮಾರ್ಕ್ಸನ್ನು ಎಂಟ್ರಿ ಮಾಡ್ತಾಯಿದ್ದೀರೋ ಅದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಆ ನೋಡಿ ನಿಮ್ಮ ತರಗತಿಯಲ್ಲಿರ್ತಕ್ಕಂಥ, ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ತರಗತಿಗಳು ಕೂಡ ಓಪನ್ ಆಗ್ತವೆ. ಒಂದರಿಂದ ಎಂಟಿದ್ರೆ ಒಂದರಿಂದ ಎಂಟಾಗುತ್ತೆ, ಒಂದರಿಂದ ಏಳಿದ್ರೆ ಒಂದರಿಂದ ಏಳು ಓಪನ್ ಆಗುತ್ತೆ, ಒಂದರಿಂದ ಐದು ಆಗಿದ್ರೆ ಒಂದರಿಂದ ಐದು ಆಗುತ್ತೆ, ಒಂದರಿಂದ ಹತ್ತಿದ್ರೆ ಒಂದರಿಂದ ಹತ್ತರವರೆಗೂ ಕೂಡ ಓಪನ್ ಆಗುತ್ತೆ. ನಾನು ಇಲ್ಲಿ ಒಂದರಿಂದ ಎಂಟರವರೆಗೆ ಇರ್ತಕ್ಕಂಥ ಶಾಲೆಯ ಓಪನ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಶಾ ನೀವು ಎಂಟ್ರಿ ಮಾಡ್ತಕ್ಕಂಥ ತರಗತಿಯನ್ನು ನೀವು ಕ್ಲಿಕ್ ಮಾಡಿದ್ರಿ. ನೋಡಿ, ನಾನು ಈಗ ಇಲ್ಲಿ ಏಳು ಅಂತೇಳಿ ಕ್ಲಿಕ್ ಮಾಡಿದ್ದೀನಿ. ನಂತರ ಗ್ರೂಪ್, ಸೆಲೆಕ್ಟ್ ಗ್ರೂಪ್, ಇಲ್ಲಿ ಮೀಡಿಯಮನ್ನು ನಾನು ಮಾಡಿಲ್ಲ. ಸೊ ಈಗ ಸೆಲೆಕ್ಟ್ ಗ್ರೂಪ್ ಅಂತ ಕ್ಲಿಕ್ ಮಾಡಿ ಗ್ರೂಪ್ ಸೆಲೆಕ್ಟ್ ಆಗುತ್ತೆ. ನೋಡಿ, ಸೆಲೆಕ್ಟ್ ಗ್ರೂಪನ್ನು ಕ್ಲಿಕ್ ಮಾಡಿದಾಗ ನಮಗೆ ಗೊತ್ತಿದೆ ಎಸ್ ಐ ಟಿ ಎಸ್ನಲ್ಲಿ ನಾವು ಎಂಟ್ರಿ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದರಿಂದ ಐದಾದರೆ ಕೇವಲ ಕನ್ನಡ ಇಂಗ್ಲೀಷನ್ನು ಇದು ಮಾಡ್ತೀವಿ. ಆರು ಏಳು ಆದರೆ ಕನ್ನಡ ಇಂಗ್ಲೀಷ್ ಹಿಂದಿಯನ್ನು ನಾವು ಕ್ಲಿಕ್ ಮಾಡ್ತೀವಿ. ನಿಮಗೆ ಸಂಬಂಧಪಟ್ಟಂಥ ಗ್ರೂಪನ್ನು ನೀವು ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡ್ತಾ ಆ ಗ್ರೂಪ್ ಒಂದು ಬಂದು ಇಲ್ಲಿ ಕುಂತ್ಕೊಳ್ಳುತ್ತೆ. ನೆಕ್ಸ್ಟು ಸಬ್ಜೆಕ್ಟನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಸಬ್ಜೆಕ್ಟನ್ನು ಕ್ಲಿಕ್ ಮಾಡಬೇಕು, ಚಾಪ್ಟ್ರನ್ನು ಕೂಡ ಕ್ಲಿಕ್ ಮಾಡಬೇಕು. ಸಬ್ಜೆಕ್ಟು ನೀವು ಯಾವುದು ಸಬ್ಜೆಕ್ಟನ್ನು ಎಂಟ್ರಿ ಮಾಡ್ತಾಯಿದ್ದೀರಿ? ಹಾಂ, ಈಗ ನಾನು ಇಲ್ಲೊಂದು ಮ್ಯಾಥಮೆಟಿಕ್ಸ್ ಅಂತೇಳಿ ಕ್ಲಿಕ್ ಮಾಡಿದ್ದೀನಿ. ಚಾಪ್ಟ್ರನ್ನು ಕ್ಲಿಕ್ ಮಾಡ್ತೀರಿ. ಎಲ್ಲ ಚಾಪ್ಟರ್ಗಳು ಹೆಸರುಗಳನ್ನು ಕೂಡ ಆಲ್ರೆಡಿ ಅಲ್ಲಿನೇ ರೆಡಿ ಇರ್ತವೆ. ನಿಮ್ಗೆ ಯಾವ ಚಾಪ್ಟರ್ ಬೇಕು ಅದನ್ನು ಕ್ಲಿಕ್ ಮಾಡ್ಕೋಬೋದು. ಹಾಂ, ನೆಕ್ಸ್ಟ್ ಇಲ್ಲಿ ಡೇಟ್ ಬರುತ್ತೆ ಕೆಳಗಡೆ. ನೀವು ಯೂನಿಟ್ ಟೆಸ್ಟ್ ಡೇಟ್ ಅಂದರೆ ಈ ಒಂದು ಯೂನಿಟ್ ಟೆಸ್ಟನ್ನು ಯಾವ ಡೇಟ್ನಲ್ಲಿ ಮಾಡಿದ್ದೀರಿ ನೀವು ಅದರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು. ನೋಡಿ, ಈ ರೀತಿ ಡೇಟ್ ಬರುತ್ತೆ. ನಮಗೆ ಯಾವ ಡೇಟ್ನಲ್ಲಿ ಮಾಡಿದ್ದೀನಿ ಅದರ ಮೇಲೆ ಈ ಥರ ಟಚ್ ಮಾಡಿ ಈ ಕೆಳಭಾಗದಲ್ಲಿ ಸೆಟ್ ಅಂತ ಇದೆ ನೋಡಿ. ನಿಮಗೆ ಈ ಇದರೊಳಗಡೆ ಯಾವ ಡೇಟ್ ಮೇ ಬೇಕೋ ಆ ಡೇಟ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದರೆ ಸಾಕು, ಆ ಈ ರೀತಿ ಒಂದು ಸರ್ಕಲ್ ಬರುತ್ತೆ. ನಂತರದಲ್ಲಿ ಇಲ್ಲಿ ಸೆಟ್ ಅಂತ ಬರುತ್ತೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಆ ಡೇಟನ್ನು ತೆಗೆದುಕೊಳ್ಳುತ್ತೆ. ಇಷ್ಟ ಆಯ್ತಲ್ವಾ? ಇಷ್ಟ ಆದ ನಂತರದಲ್ಲಿ ಕೆಳಭಾಗದಲ್ಲಿ ಸರ್ಚ್ ಅಂತ ಇದೆ. ಸರ್ಚನ್ನು ಕ್ಲಿಕ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಆ ತರಗತಿಯಲ್ಲಿರ್ತಕ್ಕಂಥ ಮಕ್ಕಳ ಹೆಸರು ಮತ್ತು ಅವರುಗಳ ಸ್ಯಾಟ್ಸ್ I D ಕೂಡ ಬರುತ್ತೆ. ತಾವು ಗಮನಿಸ್ತಾ ಇದ್ದೀರಿ, ಇಲ್ಲಿ ಸ್ಯಾಟ್ಸ್ I D ಇದೆ, ಇಲ್ಲಿ ಮಕ್ಕಳ ಹೆಸರು ಕೂಡ ಇದೆ. ಪಕ್ಕದಲ್ಲಿ ನೋಡಿ ಮಾರ್ಕ್ಸ್ ಕೂಡ ಇದೆ, ಇಲ್ಲಿ ಮಾರ್ಕ್ಸ್ ಇದೆ. ಇಲ್ಲಿ ಗ್ರೇಡ್, ಗ್ರೇಡನ್ನು ನೀವೇನೋ ತುಂಬತಕ್ಕಂಥ ಅವಶ್ಯಕತೆ ಇಲ್ಲ. ಮಾರ್ಕ್ಸನ್ನು ಎಂಟ್ರಿ ಮಾಡಿದರೆ ಸಾಕು, ಆ ತನ್ನಷ್ಟಕ್ಕೆ ತಾನೇ ತೆಗೆದುಕೊಳ್ಳುತ್ತೆ. ನೋಡಿ ಈಗ ಹಾಂ ಇಪ್ಪತ್ನಾಲ್ಕು ಅಂತೇಳಿ ನಾನು ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದೆ ಆಟೋಮೆಟಿಕಲಿ ಅದು ಎ ಪ್ಲಸ್ ಅಂತೇಳಿ ತೆಗೆದುಕೊಳ್ತು. ಹಾಗಾಗಿ ಗ್ರೇಡನ್ನು ಕೂಡ ನೀವು ಬರ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದಾದ ನಂತರದಲ್ಲಿ ಕೆಳಭಾಗದಲ್ಲಿ ಸ್ನೇಹಿತರೆ ಸೇವ್ ಅಂತ ಇದೆ. ನೀವು ಸೇವನ್ನು ಕೊಟ್ಟರೆ ಸಾಕು. ಕೊಟ್ಟ ನಂತರದಲ್ಲಿ ನಿಮಗೆ ಬೇಕು ಅಂತ ಅಂದರೆ ನೋಡಿ ಇಲ್ಲಿ ಪಿ ಡಿ ಎಫ್ ಅಂತ ಇದೆ. ನೀವು ಪಿ ಡಿ ಎಫ್ ರೂಪದಲ್ಲಿ ಅಥವಾ ವರ್ಡ್ ರೂಪದಲ್ಲಿಯೂ ಕೂಡ, ಡಾಕ್ಯುಮೆಂಟ್ ರೂಪದಲ್ಲಿಯೂ ಕೂಡ ಇದನ್ನು ಡೌನ್ಲೋಡ್ ಮಾಡಿಕೊಂಡು ಇಟ್ಕೋಬೋದು. ಸ್ನೇಹಿತರೆ, ಇದಿಷ್ಟು ಮಾಹಿತಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ನ ಯೂನಿಟ್ ಟೆಸ್ಟಿಗೆ ಸಂಬಂಧಪಟ್ಟಂಥ ಅಂಕಗಳನ್ನು ಪ್ರತಿಯೊಬ್ಬ ಶಿಕ್ಷಕರು ತಮ್ಮ ವೈಯಕ್ತಿಕ ಲಾಗಿನ್ ಮೂಲಕ ಎಸ್ ಎ ಟಿ ಎಸ್ಗೆ ಅಪ್ಲೋಡ್ ಮಾಡ್ತಕ್ಕಂಥ ವಿಧಾನಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಆಗಿತ್ತು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಅದಕ್ಕೆ ಲೈಕ್ ಮಾಡಿ ಮತ್ತು ಇದರ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.